ಒಮ್ಮೆ ಯೋಚಿಸಿ ನೋಡಿ. ಒಬ್ಬ ಮನುಷ್ಯ ತನ್ನ ಜೀವಮಾನವಿಡೀ ಕಷ್ಟಪಟ್ಟು ದುಡಿಯುತ್ತಾನೆ, ಶೂನ್ಯದಿಂದ ಸಾಮ್ರಾಜ್ಯ ಕಟ್ಟುತ್ತಾನೆ. ಊರೇ ಕಣ್ಣರಳಿಸಿ ನೋಡುವಂತಹ ಬಂಗಲೆ, ಕಾಲಿನ ಕೆಳಗೆ ಕೋಟಿ ಬೆಲೆ ಬಾಳುವ ಕಾರುಗಳು, ಸಮಾಜದಲ್ಲಿ ಎದ್ದು ನಿಂತರೆ ಸಲಾಂ ಹೊಡೆಯುವ ಸಾವಿರಾರು ಜನ, ಎಲ್ಲವೂ ಇರುತ್ತದೆ. ಸಂಪತ್ತಿಗೆ ಕೊರತೆಯೇ ಇರುವುದಿಲ್ಲ. ಆದರೆ ಒಂದೇ ಒಂದು ರಾತ್ರಿ ಅಥವಾ ಒಂದೇ ಒಂದು ಬೆಳಗ್ಗೆ ಆ ಸಾಮ್ರಾಜ್ಯದ ರಾಜ ಇದ್ದಕ್ಕಿದ್ದಂತೆ ಉಸಿರು ನಿಲ್ಲಿಸಿಬಿಡುತ್ತಾನೆ. ಅದು ಸಹಜ ಸಾವಲ್ಲ, ಅದು ಆತ್ಮಹತ್ಯೆಯಾಗಿರಬಹುದು ಅಥವಾ ವಿಪರೀತ ಒತ್ತಡದಿಂದ ಆದ ಹೃದಯಾಘಾತವಾಗಿರಬಹುದು. ಇತ್ತೀಚಿನ ಕೆಲವು ವರ್ಷಗಳಲ್ಲಿ ನಾವು ಟಿವಿಗಳಲ್ಲಿ, ಪೇಪರ್ಗಳಲ್ಲಿ ನೋಡುತ್ತಿರುವ ಸುದ್ದಿಗಳಿವು. ಐಟಿ ದಾಳಿಯ ನಂತರ ಉದ್ಯಮಿಯ ಸಾವು, ವಿಚಾರಣೆ ಎದುರಿಸಲಾಗದೆ ಪ್ರಾಣ ಬಿಟ್ಟ ಶ್ರೀಮಂತ. ನಿಜವಾಗಿಯೂ ಅಲ್ಲಿ ಏನಾಗಿರುತ್ತದೆ? ಅವರು ಹಣದ ಸಮಸ್ಯೆಯಿಂದ ಸಾಯುತ್ತಾರಾ? ಖಂಡಿತ ಇಲ್ಲ. ಯಾಕೆಂದರೆ ಅವರ ಹತ್ತಿರ ಏಳು ತಲೆಮಾರಿಗೆ ಆಗುವಷ್ಟು ಹಣವಿರುತ್ತದೆ. ಹಾಗಾದರೆ ಅವರನ್ನು ಕೊಲ್ಲುತ್ತಿರುವುದು ಯಾವುದು? ಅದು ಕೇವಲ ಐಟಿ ದಾಳಿಯೇ? ಅಥವಾ ದಾಳಿಯ ನೆಪದಲ್ಲಿ ಹುಟ್ಟಿಕೊಳ್ಳುವ ಭಯವೇ? ಅಥವಾ ಸಮಾಜಕ್ಕೆ ಮುಖ ತೋರಿಸಲಾಗದ ಅವಮಾನವೇ? ಇವತ್ತು ಯಾವುದೇ ಪೂರ್ವಾಗ್ರಹವಿಲ್ಲದೆ, ಯಾರನ್ನೂ ದೂಷಿಸದೆ, ಕೇವಲ ಮಾನವೀಯತೆಯ ದೃಷ್ಟಿಯಿಂದ ಮತ್ತು ಸತ್ಯದ ದೃಷ್ಟಿಯಿಂದ ಈ ಸೂಕ್ಷ್ಮ ವಿಷಯದ ಆಳಕ್ಕೆ ಇಳಿಯೋಣ. ಇದು ಹಣದ ಕಥೆಯಲ್ಲ, ಇದು ಮನುಷ್ಯನ ಮನಸ್ಸಿನ ಕಥೆ. ಐಟಿ ದಾಳಿ ಎಂದರೇನು? ನಾವು ಭಾವನಾತ್ಮಕವಾಗಿ ಯೋಚಿಸುವ ಮೊದಲು ತಾಂತ್ರಿಕವಾಗಿ ಮತ್ತು ಕಾನೂನಾತ್ಮಕವಾಗಿ ಒಂದು ವಿಷಯವನ್ನು ಸ್ಪಷ್ಟಪಡಿಸಿಕೊಳ್ಳೋಣ. ಐಟಿ ದಾಳಿ ಅಥವಾ IT raid ಅಂದರೆ ಏನು? ಸಾಮಾನ್ಯ ಜನರಿಗೆ ಇದೊಂದು ದೊಡ್ಡ ಅಪರಾಧದಂತೆ ಕಾಣಬಹುದು. ಆದರೆ ಕಾನೂನಿನ ಭಾಷೆಯಲ್ಲಿ ಇದೊಂದು ಪರಿಶೀಲನಾ ಪ್ರಕ್ರಿಯೆ, ವೆರಿಫಿಕೇಶನ್ ಪ್ರಾಸೆಸ್. ದೇಶದ ಪ್ರತಿಯೊಬ್ಬ ಪ್ರಜೆಯೂ ತಾನು ದುಡಿದ ಹಣಕ್ಕೆ ತಕ್ಕಂತೆ ಸರ್ಕಾರಕ್ಕೆ ತೆರಿಗೆ ಕಟ್ಟಬೇಕು. ಇದು ಸಂವಿಧಾನ ನಮಗೆ ಕೊಟ್ಟಿರುವ ಕರ್ತವ್ಯ. ಯಾವಾಗ ಒಬ್ಬ ವ್ಯಕ್ತಿ ಅಥವಾ ಸಂಸ್ಥೆ ತಾನು ಗಳಿಸಿದ ಆದಾಯವನ್ನು ಮುಚ್ಚಿಟ್ಟಿದೆ ಅಥವಾ ತೆರಿಗೆಯನ್ನು ಸರಿಯಾಗಿ ಕಟ್ಟಿಲ್ಲ ಎಂಬ ಸಂಶಯ ಸರ್ಕಾರಕ್ಕೆ ಬರುತ್ತದೆಯೋ, ಆಗ ಆದಾಯ ತೆರಿಗೆ ಇಲಾಖೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅವರ ಮನೆ ಅಥವಾ ಕಚೇರಿಗೆ ಬಂದು ಲೆಕ್ಕ ಪರಿಶೀಲನೆ ಮಾಡುತ್ತದೆ. ಇದರ ಉದ್ದೇಶ ಏನು? ವ್ಯಕ್ತಿಯನ್ನು ಜೈಲಿಗೆ ಹಾಕುವುದಲ್ಲ, ಬದಲಿಗೆ ಮುಚ್ಚಿಟ್ಟ ಹಣವನ್ನು ಪತ್ತೆ ಹಚ್ಚುವುದು ಮತ್ತು ಅದಕ್ಕೆ ತಕ್ಕ ದಂಡವನ್ನು ವಸೂಲಿ ಮಾಡುವುದು. ಇದು ದೇಶದ ಆರ್ಥಿಕ ವ್ಯವಸ್ಥೆಯನ್ನು ಕಾಪಾಡಲು ಇರುವ ಅತ್ಯಂತ ಅಗತ್ಯವಾದ ಪ್ರಕ್ರಿಯೆ. ಮಾನಸಿಕ ಆಘಾತ. ಆದರೆ ಇದು ಕಾಗದದ ಮೇಲೆ ಇರುವ ಸತ್ಯ. ಇದರ ಇನ್ನೊಂದು ಮುಖ ಇದೆ, ಅದೇ ಮಾನಸಿಕ ಮುಖ. ಒಬ್ಬ ವ್ಯಕ್ತಿಗೆ ತನ್ನ ಮನೆಗೆ ಪೊಲೀಸರು ಅಥವಾ ಅಧಿಕಾರಿಗಳು ಬರುತ್ತಾರೆ ಅಂದ ತಕ್ಷಣ ಏನಾಗುತ್ತದೆ? ಅಲ್ಲಿಯವರೆಗೂ ರಾಜನಂತೆ ಬದುಕಿದವನಿಗೆ ಹಠಾತ್ತಾಗಿ ತನ್ನದೇ ಮನೆಯಲ್ಲಿ ತಾನೇ ಅಪರಾಧಿಯಂತೆ ನಿಲ್ಲುವ ಪರಿಸ್ಥಿತಿ ಬಂದರೆ ಆಗ ಆಗುವ ಮಾನಸಿಕ ಆಘಾತ ಭೂಕಂಪಕ್ಕಿಂತ ದೊಡ್ಡದಿರುತ್ತದೆ. ಏಕೆಂದರೆ ಐಟಿ ದಾಳಿ ಎನ್ನುವುದು ಕೇವಲ ಲೆಕ್ಕದ ಪುಸ್ತಕಗಳ ಪರಿಶೀಲನೆಯಲ್ಲ, ಅದು ಒಬ್ಬ ವ್ಯಕ್ತಿಯ ಗೌರವದ ಪರಿಶೀಲನೆಯಾಗಿ ಬದಲಾಗುತ್ತದೆ. ಸ್ವಲ್ಪ ಕಲ್ಪನೆ ಮಾಡಿಕೊಳ್ಳಿ. ಒಬ್ಬ ದೊಡ್ಡ ಉದ್ಯಮಿ ಬೆಳಿಗ್ಗೆ ಎದ್ದು ಕಾಫಿ ಕುಡಿಯುತ್ತಾ ಪೇಪರ್ ಓದುತ್ತಿರುತ್ತಾರೆ. ಮಕ್ಕಳು ಶಾಲೆಗೆ ಹೋಗಲು ತಯಾರಾಗುತ್ತಿದ್ದಾರೆ. ಪತ್ನಿ ಅಡುಗೆ ಮನೆಯಲ್ಲಿದ್ದಾರೆ.
ಎಲ್ಲವೂ ಮಾಮೂಲಿಯಾಗಿದೆ. ಅದೇ ಸಮಯಕ್ಕೆ ಸರಿಯಾಗಿ ನಾಲ್ಕು ಕಾರುಗಳು ಬಂದು ಮನೆಯ ಮುಂದೆ ನಿಲ್ಲುತ್ತವೆ. ಹತ್ತಾರು ಜನ ಅಧಿಕಾರಿಗಳು ಒಳಗೆ ಬರುತ್ತಾರೆ. ಅವರು ಬಂದು ಹೇಳುವುದು ಒಂದೇ ಮಾತು, ನಾವು ಆದಾಯ ತೆರಿಗೆ ಇಲಾಖೆಯಿಂದ ಬಂದಿದ್ದೇವೆ. ನಿಮ್ಮ ಫೋನ್, ಲ್ಯಾಪ್ಟಾಪ್ ಎಲ್ಲವನ್ನೂ ಟೇಬಲ್ ಮೇಲೆ ಇಡಿ. ಯಾರೂ ಮನೆಯಿಂದ ಹೊರಗೆ ಹೋಗುವ ಹಾಗಿಲ್ಲ, ಹೊರಗಿನವರು ಯಾರೂ ಒಳಗೆ ಬರುವ ಹಾಗಿಲ್ಲ. ಆ ಕ್ಷಣ, ಆ ಒಂದೇ ಒಂದು ಕ್ಷಣ, ಆ ಮನೆಯ ವಾತಾವರಣವೇ ಬದಲಾಗಿ ಬಿಡುತ್ತದೆ. ನಿಮ್ಮ ಕೈಯಿಂದ ನಿಮ್ಮ ಫೋನ್ ಕಸಿದುಕೊಂಡಾಗ ಜಗತ್ತಿನ ಜೊತೆಗಿನ ನಿಮ್ಮ ಸಂಪರ್ಕ ಕಟ್ಟಾಗುತ್ತದೆ. ನಿಮ್ಮ ಆಪ್ತರಿಗೆ, ವಕೀಲರಿಗೆ ಅಥವಾ ಸ್ನೇಹಿತರಿಗೆ ಫೋನ್ ಮಾಡಿ ನನಗೆ ಭಯವಾಗುತ್ತಿದೆ ಎಂದು ಹೇಳಲು ಕೂಡ ಅಲ್ಲಿ ಅವಕಾಶ ಇರುವುದಿಲ್ಲ. ಮಕ್ಕಳ ಎದುರು ತಂದೆಯ ಮುಖ ಸಪ್ಪಗಾಗುತ್ತದೆ. ಹೆಂಡತಿಯ ಕಣ್ಣಲ್ಲಿ ಆತಂಕ ಮೂಡುತ್ತದೆ. ಮನೆಯ ಪ್ರತಿಯೊಂದು ಕಬೋರ್ಡ್, ಪ್ರತಿಯೊಂದು ಡ್ರಾಯರ್, ಬೆಡ್ರೂಮ್, ಬಾತ್ರೂಮ್ ಯಾವುದನ್ನೂ ಬಿಡದೆ ಜಾಲಾಡಲಾಗುತ್ತದೆ. ಇದು ಕಾನೂನು ಪ್ರಕ್ರಿಯೆಯೇ ಹೌದು. ಅಧಿಕಾರಿಗಳು ತಮ್ಮ ಕೆಲಸವನ್ನೇ ಮಾಡುತ್ತಿದ್ದಾರೆ. ಆದರೆ ಆ ಮನೆಯ ಯಜಮಾನನ ಮನಸ್ಥಿತಿ ಏನಾಗಿರುತ್ತದೆ? ಅಲ್ಲಿ ಹುಟ್ಟಿಕೊಳ್ಳುವುದು ಅನಿಶ್ಚಿತತೆ, ಅನ್ಸರ್ಟೆಂಟಿ. ಮುಂದೇನಾಗುತ್ತದೆ? ನನ್ನ ಮರ್ಯಾದೆ ಉಳಿಯುತ್ತಾ? ನಾಳೆ ಪೇಪರ್ನಲ್ಲಿ ನನ್ನ ಫೋಟೋ ಬರುತ್ತಾ? ನನ್ನ ಬಿಸಿನೆಸ್ ಪಾರ್ಟ್ನರ್ಸ್ ನನ್ನನ್ನು ನಂಬುತ್ತಾರಾ? ಈ ಸಾವಿರ ಪ್ರಶ್ನೆಗಳು ಒಂದೇ ಬಾರಿಗೆ ಮೆದುಳಿನ ಮೇಲೆ ದಾಳಿ ಮಾಡುತ್ತವೆ. ಹಣ ಹೋದರೆ ಮತ್ತೆ ದುಡಿಯಬಹುದು ಎಂಬ ನಂಬಿಕೆ ಅವರಿಗಿರುತ್ತದೆ. ಆದರೆ ಆ ನಾಲ್ಕು ಗೋಡೆಗಳ ಮಧ್ಯೆ ನಡೆಯುವ ಆ ಸುದೀರ್ಘ ವಿಚಾರಣೆ ಇದೆಯಲ್ಲ, ಅದು ಮನುಷ್ಯನ ಆತ್ಮವಿಶ್ವಾಸವನ್ನೇ ಕುಗ್ಗಿಸಿಬಿಡುತ್ತದೆ. ಸಮಾಜದ ದಾಳಿ, ಒಳಗೆ ಅಧಿಕಾರಿಗಳು ತನಿಖೆ ನಡೆಸುತ್ತಿದ್ದರೆ ಹೊರಗೆ ಅದಕ್ಕಿಂತ ದೊಡ್ಡದಾದ ಇನ್ನೊಂದು ದಾಳಿ ಶುರುವಾಗಿರುತ್ತದೆ. ಅದೇ ಮಾಧ್ಯಮಗಳ ದಾಳಿ ಮತ್ತು ಸಮಾಜದ ತೀರ್ಪು. ಇನ್ನೂ ತನಿಖೆ ಮುಗಿದಿರಲ್ಲ, ಯಾವುದು ತಪ್ಪು ಯಾವುದು ಸರಿ ಎಂದು ಇನ್ನೂ ಸಾಬೀತಾಗಿರಲ್ಲ. ಆದರೆ ಟಿವಿಗಳಲ್ಲಿ Breaking News ಶುರುವಾಗಿಬಿಡುತ್ತದೆ. ಬಿಗ್ ಬ್ರೇಕಿಂಗ್, ಕುಬೇರನ ಸಾಮ್ರಾಜ್ಯದ ಮೇಲೆ ಐಟಿ ಕಣ್ಣು, ಕೋಟಿ ಕೋಟಿ ಅಕ್ರಮ ಆಸ್ತಿ ಪತ್ತೆ, ಪ್ರಶ್ನಾರ್ಥಕ ಚಿಹ್ನೆ ಇರುತ್ತದೆ. ಆದರೆ ಜನರಿಗೆ ಅದು ಸತ್ಯದಂತೆ ಕಾಣುತ್ತದೆ. ಚಿನ್ನದ ಬಿಸ್ಕತ್ಗಳು, ಕಂತೆ ಕಂತೆ ನೋಟುಗಳು. ಒಬ್ಬ ಸಾಮಾನ್ಯ ಮನುಷ್ಯ ಇದನ್ನು ನೋಡಿದಾಗ ಏನು ಅಂದುಕೊಳ್ಳುತ್ತಾನೆ? ಇವನು ಕಳ್ಳ, ಇವನು ದೇಶ ಲೂಟಿ ಮಾಡಿದ್ದಾನೆ, ಇವನಿಗೆ ಆಗಬೇಕಾದ್ದೇ ಎಂದು ತೀರ್ಪು ಕೊಟ್ಟು ಬಿಡುತ್ತಾನೆ. ನಾವು ಒಂದು ವಿಷಯವನ್ನು ಅರ್ಥ ಮಾಡಿಕೊಳ್ಳಬೇಕು. ನಮ್ಮ ಸಮಾಜದಲ್ಲಿ ಆರೋಪ, ಅಲಿಗೇಷನ್ ಮತ್ತು ಅಪರಾಧ, ಕ್ರೈಮ್ ಎರಡನ್ನೂ ಒಂದೇ ತಕ್ಕಡಿಯಲ್ಲಿ ತೂಗಲಾಗುತ್ತದೆ. ಆ ಉದ್ಯಮಿ ವರ್ಷಗಟ್ಟಲೆ ಕಷ್ಟಪಟ್ಟು ಸಾವಿರಾರು ಜನರಿಗೆ ಕೆಲಸ ಕೊಟ್ಟು ಒಂದು ಬ್ರ್ಯಾಂಡ್ ಅಥವಾ ಹೆಸರು ಮಾಡಿರುತ್ತಾನೆ. ಆ ಹೆಸರು ಹಾಳಾಗಲು ಕೇವಲ ಒಂದು ಗಂಟೆ ಸಾಕು. ಅಧಿಕಾರಿಗಳು ತನಿಖೆ ಮುಗಿಸಿ ಏನೂ ತೊಂದರೆಯಿಲ್ಲ, ಸಣ್ಣ ದಂಡ ಕಟ್ಟಿ ಎಂದು ಹೇಳಿ ಹೋದರೂ ಕೂಡ ಸಮಾಜ ಆ ವ್ಯಕ್ತಿಯನ್ನು ನೋಡುವ ದೃಷ್ಟಿ ಬದಲಾಗಿರುತ್ತದೆ. ಸಂಬಂಧಿಕರು ದೂರವಾಗುತ್ತಾರೆ, ಬ್ಯಾಂಕ್ಗಳು ಸಾಲ ಕೊಡಲು ಹಿಂದೇಟು ಹಾಕುತ್ತವೆ, ಸ್ನೇಹಿತರು ಕರೆ ರಿಸೀವ್ ಮಾಡುವುದನ್ನು ನಿಲ್ಲಿಸುತ್ತಾರೆ. ಈ ಒಂಟಿತನ ಇದೆಯಲ್ಲ, ಇದು ಕಾನೂನಿಗಿಂತ ಕ್ರೂರಿಯಾದ ಶಿಕ್ಷೆ. ಇದು ಆ ವ್ಯಕ್ತಿಯನ್ನು ಮಾನಸಿಕವಾಗಿ ಕುಸಿಯುವಂತೆ ಮಾಡುತ್ತದೆ.
ವೈಜ್ಞಾನಿಕ ಮತ್ತು ವೈದ್ಯಕೀಯ ಕಾರಣಗಳು. ಈಗ ವಿಜ್ಞಾನ ಮತ್ತು ವೈದ್ಯಕೀಯ ಲೋಕ ಏನು ಹೇಳುತ್ತದೆ ನೋಡೋಣ. ಒಬ್ಬ ವ್ಯಕ್ತಿ ಸಾಯುವುದು ಐಟಿ ನೋಟಿಸ್ನಿಂದ ಅಲ್ಲ, ಆ ನೋಟಿಸ್ ತರುವ ಒತ್ತಡದಿಂದ, Stress. ವೈದ್ಯಕೀಯ ಪರಿಭಾಷೆಯಲ್ಲಿ ಅಕ್ಯೂಟ್ Stress ರಿಯಾಕ್ಷನ್ ಅಂತ ಒಂದು ಸ್ಥಿತಿ ಇದೆ. ಯಾವಾಗ ಮನುಷ್ಯನಿಗೆ ನಾನು ಇಷ್ಟು ದಿನ ಕಾಪಾಡಿಕೊಂಡು ಬಂದಿದ್ದೆಲ್ಲವೂ ಸರ್ವನಾಶವಾಗುತ್ತಿದೆ ಎಂಬ ಭಯ ಬರುತ್ತದೆಯೋ, ಆಗ ದೇಹದಲ್ಲಿ ಕಾರ್ಟಿಸೋಲ್, ಅಡ್ರಿನಾಲಿನ್ ಹಾರ್ಮೋನ್ಗಳು ವಿಪರೀತವಾಗಿ ಉತ್ಪತ್ತಿಯಾಗುತ್ತವೆ. ರಕ್ತದೊತ್ತಡ, ಬಿಪಿ ತಕ್ಷಣವೇ ಏರುಪೇರಾಗುತ್ತದೆ. ಹೃದಯದ ಬಡಿತ ನಿಯಂತ್ರಣ ತಪ್ಪುತ್ತದೆ. ನಿದ್ರಾಹೀನತೆ ಉಂಟಾಗಿ ರಾತ್ರಿ ಇಡೀ ಆಲೋಚನೆಗಳು ಬಂದು ನಿದ್ರೆ ಬರುವುದಿಲ್ಲ. ಈಗಾಗಲೇ ಸಕ್ಕರೆ ಕಾಯಿಲೆ ಅಥವಾ ರಕ್ತದೊತ್ತಡ ಇರುವ ವ್ಯಕ್ತಿಗೆ ಇಂತಹ ಹಠಾತ್ ಆಘಾತಗಳು, ಸಡನ್ ಶಾಕ್ ಮಾರಕವಾಗಬಲ್ಲವು. ಕೆಲವು ಪ್ರಕರಣಗಳಲ್ಲಿ ನಾವು ನೋಡಿದ್ದೇವೆ, ವಿಚಾರಣೆ ನಡೆಯುತ್ತಿರುವಾಗಲೇ ಕುಸಿದು ಬಿದ್ದು ಪ್ರಾಣ ಬಿಟ್ಟವರು ಇದ್ದಾರೆ. ಅಥವಾ ವಿಚಾರಣೆ ಮುಗಿದ ಕೆಲವು ದಿನಗಳಲ್ಲಿ ತೀವ್ರ ಖಿನ್ನತೆಗೆ, Depression ಜಾರಿ ಆತ್ಮಹತ್ಯೆಯ ದಾರಿ ಹಿಡಿದವರು ಇದ್ದಾರೆ. ಇಲ್ಲಿ ನಾವು ಸ್ಪಷ್ಟವಾಗಿ ಹೇಳಬೇಕಾದ ಮಾತು ಒಂದಿದೆ. ಐಟಿ ಅಧಿಕಾರಿಗಳು ಯಾರನ್ನೂ ದೈಹಿಕವಾಗಿ ಹಿಂಸಿಸುವುದಿಲ್ಲ. ಅದು ಅವರ ಕೆಲಸವೂ ಅಲ್ಲ. ಆದರೆ ಆ ಪರಿಸ್ಥಿತಿ ಸೃಷ್ಟಿಸುವ ಮಾನಸಿಕ ಒತ್ತಡವನ್ನು ತಡೆದುಕೊಳ್ಳುವ ಶಕ್ತಿ ಎಲ್ಲರಿಗೂ ಇರುವುದಿಲ್ಲ. ದೈಹಿಕವಾಗಿ ಸದೃಢವಾಗಿರುವ ವ್ಯಕ್ತಿ ಕೂಡ ಮಾನಸಿಕವಾಗಿ ಮುರಿದು ಬಿದ್ದಾಗ ಅವನ ದೇಹ ಕೈಕೊಡುತ್ತದೆ. ಇದು ಸಾವಿಗೆ ಕಾರಣವಾಗುವ ಟ್ರಿಗರ್ ಪಾಯಿಂಟ್. ಹಣ ಮತ್ತು ನೆಮ್ಮದಿ. ನಮ್ಮ ಸಮಾಜದಲ್ಲಿ ಒಂದು ದೊಡ್ಡ ತಪ್ಪು ಕಲ್ಪನೆ ಇದೆ. ಅವನ ಹತ್ತಿರ ನೂರಾರು ಕೋಟಿ ಇದೆ, ಅವನಿಗೆ ಏನು ಚಿಂತೆ, ಹಾಯಾಗಿ ಇರುತ್ತಾನೆ. ನಿಜನಾ? ಹಣ ಹೆಚ್ಚಾದಂತೆ ನೆಮ್ಮದಿ ಹೆಚ್ಚಾಗುತ್ತದೆ ಅಂದುಕೊಂಡಿದ್ದರೆ ಅದು ಮೂರ್ಖತನ. ಹಣ ಹೆಚ್ಚಾದಂತೆ ಹೊಣೆಗಾರಿಕೆ, ರೆಸ್ಪಾನ್ಸಿಬಿಲಿಟಿ ಹೆಚ್ಚಾಗುತ್ತದೆ. ಒಬ್ಬ ಸಾಮಾನ್ಯ ಗುಮಾಸ್ತನಿಗೆ ತನ್ನ ಸಂಸಾರದ ಚಿಂತೆ ಮಾತ್ರ ಇರುತ್ತದೆ. ಆದರೆ ಸಾವಿರ ಕೋಟಿ ಒಡೆಯನಿಗೆ ತನಗಾಗಿ ದುಡಿಯುವ ಸಾವಿರಾರು ಉದ್ಯೋಗಿಗಳ ಸಂಬಳದ ಚಿಂತೆ, ಬ್ಯಾಂಕ್ ಸಾಲದ ಬಡ್ಡಿಯ ಚಿಂತೆ, ಸರ್ಕಾರದ ತೆರಿಗೆಯ ಚಿಂತೆ, ಮಾರುಕಟ್ಟೆಯ ಸ್ಪರ್ಧೆಯ ಚಿಂತೆ. ಅವರು ಧರಿಸಿರುವ ಕೋಟು, ಬೂಟು, ವಾಚು ಎಲ್ಲವೂ ದುಬಾರಿಯಾಗಿರಬಹುದು. ಆದರೆ ಅದರ ಒಳಗಿರುವ ಮನುಷ್ಯ ಪ್ರತಿದಿನ ಬೆಂಕಿಯ ಮೇಲೆ ನಡೆದಂತೆ ಬದುಕುತ್ತಿರುತ್ತಾನೆ. ಅದರಲ್ಲೂ ಐಟಿ ದಾಳಿ ನಡೆದಾಗ ತಾನು ತಪ್ಪು ಮಾಡಿದ್ದೇನೆಯೋ ಅಥವಾ ಇಲ್ಲವೋ ಎನ್ನುವುದಕ್ಕಿಂತ ಹೆಚ್ಚಾಗಿ ನನ್ನನ್ನು ನಂಬಿರುವ ಸಾವಿರಾರು ಕುಟುಂಬಗಳ ಗತಿ ಏನು ಎಂಬ ಆತಂಕ ಅವರನ್ನು ಕೊಲ್ಲುತ್ತದೆ. ವ್ಯವಹಾರ ಅಂದರೆ ಕೇವಲ ಲಾಭ ನಷ್ಟದ ಲೆಕ್ಕಾಚಾರ ಅಲ್ಲ, ಅದು ನಂಬಿಕೆಯ ತಳಹದಿ. ಆ ನಂಬಿಕೆ ಅಲುಗಾಡಿದಾಗ ಆ ವ್ಯಕ್ತಿಯ ಬದುಕು ಅಲುಗಾಡುತ್ತದೆ. ಹಾಗಾಗಿ ಶ್ರೀಮಂತರ ಸಾವು ನಮಗೆ ಕಲಿಸುವ ಪಾಠ ಏನು ಗೊತ್ತಾ? ಹಣ ಎಲ್ಲವನ್ನೂ ಕೊಳ್ಳಬಹುದು, ಆದರೆ ಮಾನಸಿಕ ಶಾಂತಿಯನ್ನಲ್ಲ. ಪರಿಹಾರವೇನು? ಹಾಗಾದರೆ ಇದಕ್ಕೆ ಪರಿಹಾರ ಏನು? ಐಟಿ ದಾಳಿಗಳನ್ನು ನಿಲ್ಲಿಸಬೇಕಾ? ಖಂಡಿತ ಇಲ್ಲ.
ದೇಶ ನಡೆಯಲು ತೆರಿಗೆ ಬೇಕು. ಕಾನೂನು ಉಲ್ಲಂಘಿಸುವವರಿಗೆ ಶಿಕ್ಷೆ ಆಗಲೇಬೇಕು. ಕಾನೂನಿನ ಕಣ್ಣಲ್ಲಿ ಎಲ್ಲರೂ ಸಮಾನರೇ. ಆದರೆ ಕಾನೂನು ಜಾರಿಯ ವಿಧಾನದಲ್ಲಿ ಎನ್ಫೋರ್ಸ್ಮೆಂಟ್ ಪ್ರೋಸೆಸ್ ಮಾನವೀಯತೆ ಇರಬಾರದೆ? ಒಬ್ಬ ವ್ಯಕ್ತಿ ತೆರಿಗೆ ವಂಚಕನೇ ಆಗಿರಲಿ, ಆದರೆ ಅವನು ಒಬ್ಬ ಮನುಷ್ಯ. ಅವನಿಗೆ ಕುಟುಂಬವಿದೆ, ಭಾವನೆಗಳಿವೆ. ವಿಚಾರಣೆ ನಡೆಸುವಾಗ ಆತನ ಮಾನಸಿಕ ಸ್ಥಿತಿಯನ್ನು, ಮೆಂಟಲ್ ಹೆಲ್ತ್ ಗಮನದಲ್ಲಿಟ್ಟುಕೊಳ್ಳುವ ಅವಶ್ಯಕತೆ ಇದೆಯಲ್ಲವೇ? ದಾಳಿ ನಡೆದಾಗ ಆ ವ್ಯಕ್ತಿಯನ್ನು ಅಪರಾಧಿಯಂತೆ ನಡೆಸಿಕೊಳ್ಳುವ ಬದಲು ಸಹಕರಿಸುವಂತೆ ಕೋರಬಹುದೇ? ಮಾಧ್ಯಮಗಳಿಗೆ ಮಾಹಿತಿ ನೀಡುವಾಗ ತನಿಖೆ ಮುಗಿಯುವವರೆಗೂ ಸಂಯಮ ಪಾಲಿಸಬಹುದೇ? ಸಮಾಜವಾಗಿ ನಾವು ತೀರ್ಪು ಬರುವ ಮುನ್ನವೇ ಕಲ್ಲು ಎಸೆಯುವುದನ್ನು ನಿಲ್ಲಿಸಬಹುದೇ? ಒಂದು ಮಾತಿದೆ, Justice must not only be done, but must also be seen to be done. ನ್ಯಾಯ ಸಿಗಬೇಕು, ಆದರೆ ಆ ನ್ಯಾಯ ಪಡೆಯುವ ದಾರಿಯಲ್ಲಿ ಜೀವಗಳು ಬಲಿಯಾಗಬಾರದು. ತೆರಿಗೆ ವಂಚನೆಗೆ ದಂಡ, ಪೆನಾಲ್ಟಿ ಇದೆ, ಜೈಲು ಇದೆ, ಆದರೆ ಅದಕ್ಕೆ ಸಾವು ಶಿಕ್ಷೆಯಾಗಬಾರದು. ಈ ವಿಡಿಯೋದ ಕೊನೆಯಲ್ಲಿ ನಿಮಗೊಂದು ಪುಟ್ಟ ಕಿವಿ ಮಾತು. ಇದು ಕೇವಲ ಉದ್ಯಮಿಗಳ ಕಥೆಯಲ್ಲ, ಇದು ನಮ್ಮ ನಿಮ್ಮೆಲ್ಲರ ಕಥೆ. ನಾವು ಬದುಕುತ್ತಿರುವುದು ವಿಪರೀತ ಒತ್ತಡದ ಯುಗದಲ್ಲಿ. ದುಡ್ಡು, ಆಸ್ತಿ, ಅಂತಸ್ತು ಇವೆಲ್ಲವೂ ಜೀವನದ ಒಂದು ಭಾಗ ಮಾತ್ರ. ಇವೇ ಜೀವನ ಅಲ್ಲ. ಐಟಿ ದಾಳಿ ನಡೆದಾಗ ಪ್ರಾಣ ಕಳೆದುಕೊಂಡ ಆ ಉದ್ಯಮಿಗಳಿಗೆ ಕೊನೆಯ ಕ್ಷಣದಲ್ಲಿ ಅನಿಸಿರುವುದು ಒಂದೇ ವಿಷಯ: ನಾನು ಇಷ್ಟು ಆಸ್ತಿ ಮಾಡಿದೆ, ಆದರೆ ನೆಮ್ಮದಿಯಿಂದ ಊಟ ಮಾಡಲಿಲ್ಲ, ಪ್ರೀತಿಯಿಂದ ಕುಟುಂಬದ ಜೊತೆ ಸಮಯ ಕಳೆಯಲಿಲ್ಲ. ಯಾವುದೇ ಸಮಸ್ಯೆ ಬರಲಿ, ಅದು ಐಟಿ ದಾಳಿಯಾಗಿರಲಿ, ಸಾಲದ ಬಾಧೆಯಾಗಿರಲಿ ಅಥವಾ ಅವಮಾನವಾಗಿರಲಿ, ನೆನಪಿಡಿ, ನಿಮ್ಮ ಪ್ರಾಣಕ್ಕಿಂತ ಬೆಲೆ ಬಾಳುವ ವಸ್ತು ಈ ಪ್ರಪಂಚದಲ್ಲಿ ಯಾವುದೂ ಇಲ್ಲ. ಸಮಸ್ಯೆಗಳಿಗೆ ಪರಿಹಾರ ಇದ್ದೇ ಇರುತ್ತದೆ. ಕಾಲ ಎಲ್ಲವನ್ನೂ ಮರೆಸುತ್ತದೆ. ಇವತ್ತು ನಿಮ್ಮನ್ನು ಹೀಯಾಳಿಸುವ ಜನರೇ ನಾಳೆ ನೀವು ಗೆದ್ದಾಗ ಚಪ್ಪಾಳೆ ತಟ್ಟುತ್ತಾರೆ. ಅಲ್ಲಿಯವರೆಗೂ ತಾಳ್ಮೆಯಿಂದ ಕಾಯುವ ಮತ್ತು ಎದುರಿಸಿ ನಿಲ್ಲುವ ಧೈರ್ಯ ಬೇಕು ಅಷ್ಟೇ. ಗೆಳೆಯರೇ, ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಐಟಿ ದಾಳಿಗಳ ಸಂದರ್ಭದಲ್ಲಿ ಮಾನವೀಯತೆ ಮುಖ್ಯವಾ ಅಥವಾ ಕಾನೂನು ಕಟ್ಟುನಿಟ್ಟಾಗಿರಬೇಕಾ? ಒತ್ತಡವನ್ನು ತಡೆಯಲು ಇಂದಿನ ಉದ್ಯಮಿಗಳು ಏನು ಮಾಡಬೇಕು? ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ವಿಷಯ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ನಾಲ್ಕು ಜನಕ್ಕೆ ಶೇರ್ ಮಾಡಿ, ಏಕೆಂದರೆ ಜಾಗೃತಿ ಮೂಡುವುದು ಚರ್ಚೆಯಿಂದಲೇ. ಮತ್ತೊಂದು ವಿಶೇಷ ವಿಷಯದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ಸತ್ಯಮೇವ ಜಯತೇ. ನಮಸ್ಕಾರ.